Vishwa Bharati ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸಾಧನೆ ಸುಲಭ ಅಲ್ಲ, ಅದೊಂದು ತಪಸ್ಸು. ಮೂರ್ನಾಲ್ಕು ವರ್ಷಗಳ ಅವಿರತ ಶ್ರಮ ಮತ್ತು ಒಳ್ಳೆಯ ಗುರುವಿನ ಮಾರ್ಗದರ್ಶನದ ಫಲವಾಗಿ ಬೆಂಗಳೂರಿನ ಇಬ್ಬರು ಕನ್ನಡದ ಮಕ್ಕಳು ಚಿನ್ನದ ಪದಕಗಳಿಗೆ ಕೊರಳೊಡ್ಡಿದ್ದಾರೆ. ಕಜಕಿಸ್ತಾನದಲ್ಲಿ ನಡೆದಂತಹ 16ನೇ ಏಷ್ಯನ್ ಯೂತ್ ಚಾಂಪಿಯನ್ಶಿಪ್ನಲ್ಲಿ ಪದಕ ಗೆದ್ದು ಕೆಂಪೇಗೌಡ ಏರ್ಪೋರ್ಟ್ಗೆ ಬಂದಂತಹ ಸಾಧಕರಿಗೆ ಭವ್ಯ ಸ್ವಾಗತ ಸಿಕ್ಕಿದೆ. 16ನೇ ಏಷ್ಯನ್ ಶೂಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಭಾರತದ ಯುವ ಶೂಟರ್ಗಳು ಪದಕಗಳ ಬೇಟೆಯಾಡಿದ್ದಾರೆ. ಭಾರತೀಯ ತಂಡವನ್ನು ಪ್ರತಿನಿಧಿಸಿದ ಯುವ ವಿಭಾಗದಲ್ಲಿ ಕುಮಾರಿ ಗಾಂಭೀರ್ಯಗೌಡ ಅದ್ಭುತ ಪ್ರದರ್ಶನ ನೀಡಿ 2 ಚಿನ್ನದ ಪದಕ ಗೆದ್ದಿದ್ದಾರೆ. ಯೂತ್ ಮಿಕ್ಸ್ಡ್ ಟೀಮ್ ಫೈನಲ್ನಲ್ಲಿ 300ಕ್ಕೆ 286 ಪಾಯಿಂಟ್ಸ್ ಪಡೆದು ಗೋಲ್ಡ್ ಗೆದ್ದರೆ, ಯೂತ್ ಟೀಮ್ ಈವೆಂಟ್ನಲ್ಲಿ ಮತ್ತೊಂದು ಚಿನ್ನ ಗೆದ್ದಿದ್ದಾರೆ. ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯ ಮಾನಸ ವರದರಾಜು ದಂಪತಿಯ ಮಗಳಾದ ಗಾಂಭೀರ್ಯ ಗೌಡಳನ್ನ ಕ್ರೈಸ್ಟ್ ಅಕಾಡೆಮಿಯಲ್ಲಿ ಓದಿಸ್ತಾ ಇದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿಯ Hawk Eye Sports Rifle and Pistol Shooting ಅಕಾಡೆಮಿಯ ಶರಣೇಂದ್ರರ ಮಾರ್ಗದರ್ಶನದಲ್ಲಿ ಉತ್ತಮ ತರಬೇತಿ ಪಡೆದು ಇದೀಗ ಪದಕ ಗೆದ್ದಿದ್ದಾರೆ.
ಕಜಾಕಿಸ್ತಾನಲ್ಲಿ ನಡೆದ ಏಷ್ಯನ್ ಚಾಂಪಿಯನ್ಶಿಪ್ಗೆ ಹೋಗಿದ್ವಿ. ಅಲ್ಲಿ 10 ಮೀಟರ್ ಏರ್ ಪಿಸ್ಟಲ್ ಇವೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಅದರಲ್ಲಿ ಮಿಕ್ಸ್ ಟೀಮ್ ಗೋಲ್ಡ್ ಮತ್ತು ಟೀಮ್ ಗೋಲ್ಡ್ ಗೆದ್ದಿದ್ದೀನಿ. ಸೊ ದೇಶಕ್ಕೋಸ್ಕರ ಗೆದ್ದಿದ್ದು ತುಂಬ ಖುಷಿಯಾಗಿದೆ. ಈ ಗೆಲುವನ್ನು ನಾನು ನಮ್ಮ ಅಪ್ಪ ಅಮ್ಮ ಮತ್ತು ಕೋಚಿಗೆ ಡೆಡಿಕೇಟ್ ಮಾಡ್ತೀನಿ. ಅವರಿಲ್ಲದೆ ನಾನು ಇಲ್ಲಿರೋಕ್ಕಾಗ್ತಿರಲಿಲ್ಲ. ಸೊ thank electronic ಸಿಟಿಯಲ್ಲಿ ಹಾಕೈ ಅಕಾಡೆಮಿಯಲ್ಲಿ ನಾನು ಪ್ರಾಕ್ಟೀಸ್ ಮಾಡೋದು. ನಮ್ಮ coach Sharan sir. Every day 5 to 12 morning ಮತ್ತು ಈವ್ನಿಂಗ್ ಮತ್ತು 5 to 9. So ಎಲ್ಲ ಕಾಂಪಿಟೇಷನು ಚೆನ್ನಾಗಿ ಹೋಗಲ್ಲ, ಬಟ್ ಚೆನ್ನಾಗಿ ಹೋಗದೆ ಇದ್ದಾಗ ಮೋಟಿವೇಟ್ ಮಾಡಿ ಕಂಟಿನ್ಯೂ ಮಾಡೋಕ್ಕೆ ಪುಷ್ ಮಾಡ್ತಾರೆ ಸರು. ಸೊ ಅದರಿಂದ ಇಲ್ಲಿವರೆಗೂ ರೀಚ್ ಆಗೋಕ್ಕಾಗಿದ್ದೀನಿ.
ನಿನ್ನ ಕನಸೇನಿದೆ? ಏನು ಗೆಲ್ಲಬೇಕು, ಮುಂದೆ ಏನೆಲ್ಲ ಹೋಗ್ಬೇಕು ಅಂತ?
ಒಲಿಂಪಿಕ್ಸ್ 2028 ಗೋಲ್ಡ್.
ಪಡ್ಕೋಬೇಕು. ಈಗ ಮಾಸ್ಟರ್ ಜೊನಾಥನ್ ಯುವ ವಿಭಾಗದ ಮಿಕ್ಸ್ಡ್ ಟೀಮ್ನಲ್ಲಿ ಚಿನ್ನದ ಪದಕ ಪಡೆದಿದ್ದಾರೆ. 300ಕ್ಕೆ 296 ದಾಖಲೆಯ ಪಾಯಿಂಟ್ಸ್ ಪಡೆದು ಚಿನ್ನದ ಪದಕಕ್ಕೆ ಕೊರಳೊಡ್ಡಿದ್ದಾರೆ.
Heartily thanks to my family and my parents and my school for supporting me till international now. And because of Sharan sir, I am here. And furthermore, he will be my coach and he will continue to be my coach. And I will win the Olympics 2028 gold for him. Now I am studying in 11th and I am studying in BS International School, Bingipura, and I am practicing in Hawkeye Rifle Shooting Academy, and his coach Sharan.
ವಿದೇಶದಿಂದ ಪದಕ ಗೆದ್ದು ಬಂದ ಸಾಧಕರಿಗೆ ಮಕ್ಕಳ ಪೋಷಕರು ಮತ್ತು ರಾಜ್ಯ ಯುವಜನ ಕ್ರೀಡಾ ಇಲಾಖೆಯ ಅಧಿಕಾರಿಗಳು ಅದ್ಧೂರಿಯಾಗಿ ಬರಮಾಡಿಕೊಂಡರು. ಇಂತಹ ಸಾಧಕರಿಗೆ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಭವ್ಯ ಸ್ವಾಗತ ನೀಡಲಾಯಿತು. ಹಾರ ಹಾಕಿ, ಮೈಸೂರು ಪೇಟ ತೊಡಿಸಿ ಸನ್ಮಾನಿಸಲಾಯಿತು. ಸಿಹಿ ತಿನಿಸಿ ಅಕಾಡೆಮಿಯ ಕೊಲೀಗ್ಸ್, ಪೋಷಕರು ಖುಷಿ ಪಟ್ಟಿದ್ದಾರೆ.
ಸೊ ಫಸ್ಟ್ ಥಿಂಗ್ ಅಲ್ಲ, ಶರಣ್ ಸರ್ಗೆ thanks, because ಅವ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ನನ್ನ ಮಗ ಇಷ್ಟು ದೂರ ಬರೋಕ್ಕೆ ಚಾನ್ಸೇ ಇದ್ದಿಲ್ಲ. ಸೊ ತುಂಬ ತುಂಬ ಸಂತೋಷ ನನಗೆ. ಬಟ್ ಇನ್ನೂ ಮುಂದೆ ತುಂಬ ಹೋಗಬೇಕು. ಒಲಿಂಪಿಕ್ ಗೋಲ್ಡ್ ಮೆಡಲ್ ನಮ್ಮ ಟಾರ್ಗೆಟು. ಬಟ್ ಶ್ಯೂರ್ ಅವ್ನು ಅಚೀವ್ ಮಾಡ್ತಾನೆ, ಯಾಕಂದರೆ ಎಲ್ಲರದು ಸಪೋರ್ಟ್ ಇಲ್ಲಿದೆ. 100% ಅಚೀವ್ ಮಾಡ್ತಾನೆ. ಬಟ್ ತುಂಬ ತುಂಬ ಖುಷಿಯಾಗಿದ್ದೀವಿ.
ನನ್ನ ಖುಷಿ 360 ಡಿಗ್ರಿ ಬರಬೇಕು ಅಂದರೆ ನಮ್ಮ ಇಬ್ಬರ ಮಕ್ಕಳ ಜೊತೆಯಲ್ಲಿ ನಮ್ಮ ಕರ್ನಾಟಕದಿಂದ 100 ಜನ ಮಕ್ಕಳು ನಿಂತ್ಕೊಳ್ಬೇಕು. ನನಗೆ ಅದೇ ಖುಷಿ ಕೊಡುತ್ತೆ. ಅದು ನಮ್ಮ ಶರಣೇಂದ್ರ ಸರ್ ಕೋಚಿಂಗಿಂದ ಇನ್ನೂ ಅಷ್ಟು ಜನ ಬರಬೇಕು ಅನ್ನೋದೇ ನನ್ನ ವಿಶು. ನಾನು ಒಂದು ಸ್ಮಾಲ್ ಮೂಮೆಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಸ್ಪೋರ್ಟ್ಸ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನನ್ನ ಮಗಳ ಜೊತೆ ನ್ಯಾಷನಲ್ ಕಾಂಪಿಟೇಷನ್ಗೆ ಭೂಪಾಲ್ಗೆ ಹೋದಾಗ ಸ್ಕೋರ್ ಬೋರ್ಡ್ ನೋಡ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಹೆಸರೇ ಬರ್ತಾ ಇಲ್ಲ. ಎಲ್ಲ ಹರಿಯಾಣ ಮತ್ತು ವೆಸ್ಟ್ ಬೆಂಗಾಲ್ ಇದೆ. ನಾನು ಸರ್ಗೆ ಒಂದೇ ಕ್ವಶನ್ ಕೇಳಿದೆ, ಎಲ್ಲಿ ನಮ್ಮ ಕರ್ನಾಟಕ, ಯಾರು ಕಾಣಿಸ್ತಾ ಇಲ್ಲ, ನಿಮ್ಮ ಕೋಚಿಂಗ್ ಇನ್ನೂ ಜಾಸ್ತಿ ಸ್ಟ್ರಾಂಗ್ ಆಗಬೇಕಿತ್ತು ಅಂದೆ. ಮ್ಯಾಮ್ ಇರಿ ಇರಿ ಬರುತ್ತೆ ಅಂದರು. ಬಟ್ ನಾನು ಅಷ್ಟಕ್ಕೆ ಬಿಟ್ಟಿಲ್ಲ. ಎಲ್ಲ ಅನಲೈಸ್ ಮಾಡಿ ನೋಡಿದ್ರೆ ನಾರ್ತ್ ಇಂಡಿಯಾದಲ್ಲಿ ಲಕ್ಷಾಂತರ ಜನ ಪ್ರಾಕ್ಟೀಸ್ ಮಾಡ್ತಾರೆ, ನಮ್ಮ ಕರ್ನಾಟಕದಲ್ಲಿ ಬೆರಳೆಣಿಕೆ ಜನ ಪ್ರಾಕ್ಟೀಸ್ ಮಾಡ್ತಾರೆ. ಸೊ ರೇಷಿಯೋ ವೈಸ್ ಕಂಪೇರ್ ಮಾಡಿದ್ರೆ ನಮ್ಮ Karnataka is the best in shooting actually. ಅದೇ ನಂಬರ್ ಆಫ್ ಕೌಂಟ್ ನೋಡಿದಾಗ ಮಾತ್ರ ನಮ್ಮ ಕೌಂಟ್ ಕಡಿಮೆ ಇದೆ ಅಷ್ಟೇ. ಸೊ ನಾನು ನಮ್ಮ ಎಲ್ಲ ಚಾಂಪಿಯನ್ಸ್ಗೂ ಹೇಳೋದಷ್ಟೇ, ನಾವು ಅನ್ಕೊಂತೀವಿ ಶೂಟಿಂಗ್ ಇವ್ರನ್ನ ಇವರು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ. Never. So shooting is selected them. So because they all are born champions. ಯಾರು ಶೂಟಿಂಗಲ್ಲಿ ಇರ್ತಾರೋ ಅವರೆಲ್ಲ they are really born champions. ಯಾರಲ್ಲಿ ವಿನ್ ಆಗ್ತಾರೆ ಅಂದರೆ ಅವರಲ್ಲಿರೋ ಚಾಂಪಿಯನ್ನು ಯಾರು ಎದ್ದೇಳ್ತಾರೋ ಅವರು ಅಲ್ಲಿ ವಿನ್ನರ್ ಹಾಗೆ ಆಗ್ತಾರೆ. ಇವತ್ತು ಫೇಲ್ಯೂರ್ ಆಗಿರೋರು ಸಹ ನಮ್ಮ ಕರ್ನಾಟಕದಲ್ಲಿರೋರು ಎಲ್ಲರೂ ವಿನ್ನರ್ಸೇ. The only thing is the champion and their strength is sleeping in them. So please wake up them, awake, arise, sleep not until your goal is reach. ನಾನು ನೆಕ್ಸ್ಟ್ ಈ ಥರ ಸೆಲೆಬ್ರೇಷನಲ್ಲಿ 100 ನಮ್ಮ ಕರ್ನಾಟಕ ಚಾಂಪಿಯನ್ಸ್ನ ನೋಡೋದಕ್ಕೆ ಇಷ್ಟಪಡ್ತೀನಿ.
ಗಾಂಭೀರ್ಯಗೌಡ ಮತ್ತು ಜೊನಾಥನ್ ಇಬ್ಬರೂ ಆಟಗಾರರು ಬೆಂಗಳೂರಿನ Hawk Eye Sports Rifle and Pistol Shooting ಅಕಾಡೆಮಿಯಲ್ಲಿ ಶರಣೇಂದ್ರರ ಗರಡಿಯಲ್ಲಿ ಪಳಗಿದ್ದಾರೆ. ಮಾಸ್ಟರ್ ಜೊನಾಥನ್ರ ತಾಯಿ ಆನ್ಸಿ ಮಗನ ತರಬೇತಿಗೆ ವಿಶೇಷ ಆಸಕ್ತಿ ಹೊಂದಿದ್ದಾರೆ. ಇನ್ನು ಗಾಂಭೀರ್ಯ ಪೋಷಕರಾದ ಮಾನಸ ವರದರಾಜು ದಂಪತಿ ಸಹ ಮಗಳ ತರಬೇತಿಗಾಗಿ ಗುರುಗಳಾದ ಶರಣೇಂದ್ರರಿಂದ ಅತ್ಯುತ್ತಮ ಸಲಹೆ ಸೂಚನೆ ಪಡೆದು ಅದನ್ನ ಅಳವಡಿಸ್ತಾ ಇದ್ದಾರೆ.
ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ನಾನು ನಮ್ಮ ಶೂಟಿಂಗ್ ಪೇಯರ್ಸ್ ಏನು ಕಜಕಿಸ್ತಾನದಲ್ಲಿ ನಡೆದ ಏಷ್ಯನ್ ಚಾಂಪಿಯನ್ಶಿಪ್ಪಲ್ಲಿ ಮೂರು gold, one silver, one bronze. It's a very fantastic achievement. ಅವರನ್ನು ನಾ ಡಿಪಾರ್ಟ್ಮೆಂಟ್ ಪರವಾಗಿ, ಸರ್ಕಾರದ ಪರವಾಗಿ ಇಲ್ಲಿ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಅಂತ ಬಂದೀನಿ. ಬಹಳ ತುಂಬ ಖುಷಿಯಾಗಿದೆ. ಇಲ್ಲಿ ಇದು ಒಂಥರ ಮೋಟಿವೇಶನಲ್ ಟಾಸ್ಕ್ ಇದು. ಈ ಮಕ್ಕಳನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ನಮ್ಮ ವಿದ್ಯಾನಗರದ ಕ್ರೀಡಾ ಶಾಲೆಯಲ್ಲಿ ಏನು ವ್ಯಾಸಂಗ ಮಾಡ್ತಾ ಇದ್ದಾರೆ ಕ್ರೀಡಾಪಟುಗಳು, ಅವರು ಕೂಡ ಬಂದಿದ್ದಾರೆ. ಅವ್ರಿಗೆ ಇದು ಒಂದು ರೀತಿ ಮೋಟಿವೇಶನ್ನು. ಇನ್ನು ಮುಂದಿನ ದಿನಗಳಲ್ಲಿ ಅವರು ಹೆಚ್ಚಿನ ಮೆಡಲ್ಗಳನ್ನು ತಗೊಳ್ಳೋದಕ್ಕೆ ಒಂದು ಸಹಕಾರಿಯಾಗತ್ತೆ. ಮಕ್ಕಳನ್ನು, ಅವರ ಪೇರೆಂಟ್ಸ್ನ, ಹಾಗೆ ಶರಣ್ ಅವರು, ಹಾಕೈ ಅಕಾಡೆಮಿ ಅವ್ರನ್ನ ಕೂಡ ನಾನು ಡಿಪಾರ್ಟ್ಮೆಂಟ್ ಪರವಾಗಿ, ಸರ್ಕಾರದ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ತುಂಬ ಸರ್. ಆ್ಯಕ್ಚುಲಿ 2017ರಲ್ಲಿ ಹಾಕೈ ರೈಫಲ್ ಶೂಟಿಂಗ್ ಕ್ಲಬ್ನ ಫೌಂಡ್ ಮಾಡಿದ್ಮೇಲೆ ನಮ್ಮ ಡ್ರೀಮ್ ಇದ್ದಿದ್ದು ಆ್ಯಕ್ಚುಲಿ ಒಲಿಂಪಿಕ್ ಗೋಲ್ಡ್ ತರಬೇಕು ಅಂತ. ಲಾಸ್ಟ್ ಇಯರ್ ನಾವು ಒಲಿಂಪಿಕ್ ಕೋಟಾ ಗಂಟ ಹೋದ್ವಿ, ಬಟ್ ಪ್ಲೇಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಅದಾದಮೇಲೆ ಈ ಮಕ್ಕಳು ಲಾಸ್ಟ್ 4 ವರ್ಷದ ಎಫರ್ಟ್ ಇದು. ಇವತ್ತು ಇಂಟರ್ನ್ಯಾಷನಲ್ಗೆ ಹೋಗಿ, ಈ ಹುಡುಗ ಒಂದೇ ಇಂಟರ್ನ್ಯಾಷನಲ್ ಫಸ್ಟ್ ಟೈಮ್ ಮಾಡಿದ್ದು ಏಷ್ಯನ್ ಚಾಂಪಿಯನ್ಶಿಪ್ ಕಜಕಿಸ್ತಾನಲ್ಲಿ. ಫಸ್ಟ್ ಇಂಟರ್ನ್ಯಾಷನಲ್ಗೇನೆ ಇಂಡಿವಿಜುವಲಿ ಟಾಪ್ 1 ಸ್ಕೋರ್ ಮಾಡಿ 582 ಮಾಡಿದ್ದಾನೆ. ಅದಾದಮೇಲೆ ಫೈನಲ್ಸಲ್ಲಿ ಬ್ರಾನ್ಸ್ ಮೆಡಲ್ ಗೆದ್ದಿದ್ದಾರೆ. ಅದಾದಮೇಲೆ ಟೀಮಲ್ಲಿ ಸಿಲ್ವರ್ ಮೆಡಲ್ ಬಂದಿದೆ ಜೂನಿಯರ್ ಟೀಮಲ್ಲಿ. ಮಿಕ್ಸ್ಡ್ ಟೀಮಲ್ಲಿ ಗೋಲ್ಡ್ ಮೆಡಲ್ ಮಾಡಿ, ಅದಾದಮೇಲೆ ರೆಕಾರ್ಡ್ ಮಾಡಿದ್ದಾನೆ. ವರ್ಲ್ಡಲ್ಲಿ 296 out of 300 score ಮಾಡಿ ರೆಕಾರ್ಡ್ ಮಾಡಿದ್ದಾನೆ. ಅದು ಇಂಡಿಯಾನಲ್ಲಿ ಇನ್ನೂ ಯಾರೂ ಮಾಡಿರಲಿಲ್ಲ. ವರ್ಲ್ಡ್ ಲೆವೆಲಲ್ಲಿ ಹುಡುಗ ಮಾಡಿ ಶೋನ್ that. ಅದಾದ ಮೇಲೆ ಗಾಂಭೀರ್ಯನೂ ಅಷ್ಟೇ. ಇದು 3 ವರ್ಷ ತುಂಬಿ ನಾಲ್ಕನೇ ವರ್ಷದ ಪ್ರಾಕ್ಟೀಸ್ ಆಗ್ತಾಯಿದೆ. ಎರಡನೇ ಇಂಟರ್ನ್ಯಾಷನಲ್ ಆಡಿದ್ದಾರೆ. ಎರಡನೇ ಇಂಟರ್ನ್ಯಾಷನಲ್ಸ್ಗೆ, ಫಸ್ಟ್ ಇಂಟರ್ನ್ಯಾಷನಲ್ ಆಡಿದ್ರು, ಬಟ್ ನಮಗೆ ಮೆಡಲ್ ಏನು ಬರಲಿಲ್ಲ. ಈ ಇಂಟರ್ನ್ಯಾಷನಲ್ಸಲ್ಲಿ ನಮಗೆ ಎರಡು ಗೋಲ್ಡ್ ಗೆದ್ದಿದ್ದಾರೆ. ಒಂದು ಟೀಮಲ್ಲಿ, ಯೂತ್ ಟೀಮಲ್ಲಿ ಗೋಲ್ಡ್ ಗೆದ್ದಿದ್ದಾರೆ. ಅದಾದಮೇಲೆ ಮಿಕ್ಸ್ಡ್ ಟೀಮಲ್ಲಿ ಹೈಯೆಸ್ಟ್, ವುಮೆನ್ನಲ್ಲಿ highest qualification score 286 out of 300 ಹೊಡೆದು ಇವ್ರ ಟೀಮ್ ಗೋಲ್ಡ್ ಆಗಿದ್ದು ನನಗೆ ತುಂಬ ಖುಷಿ ಆಯಿತು. ಅದಾದಮೇಲೆ ಫೈನಲ್ಸ್ ಗಂಟ ತುಂಬ ಟಗ್ ಆಫರ್ ಇತ್ತು. 14 out of 14 points, 13 out of 13, 10ರಲ್ಲಿ ಒಂದು ಸತಿ ಸೇಮ್ ಐಡೆಂಟಿಕಲ್ ಸ್ಕೋರ್ ಆಯಿತು. ಆದರೆ 14 16 ಪಾಯಿಂಟ್ಸ್ ಯಾವಾಗ ಅಚೀವ್ ಮಾಡಬೇಕು, ಮ್ಯಾಚ್ ಪಾಯಿಂಟಲ್ಲಿ ಗಾಂಭೀರ್ಯ 10.4 ಹೊಡೆದು ಬೇರೆ ಟೀಮ್ನ ಸೋಲಿಸ್ಬಿಟ್ಟು ಗೋಲ್ಡ್ ಗೆದ್ದಿದ್ದು ತುಂಬಾ ಖುಷಿ ಆಯಿತು.
ಗಾಂಭೀರ್ಯ ಮತ್ತು ಜೊನಾಥನ್ ಸಾಧನೆ ಬೆಂಗಳೂರಿಗರ, ಕನ್ನಡಿಗರ, ಭಾರತೀಯರ ಹೆಮ್ಮೆಯನ್ನ, ಸಂತೋಷವನ್ನ ಮತ್ತಷ್ಟು ಹೆಚ್ಚಿಸಿದೆ. ನಮ್ಮ ಪ್ರತಿಭಾವಂತ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಭಾರತದ ಕೀರ್ತಿ ಪತಾಕೆಯನ್ನ ಹಾರಿಸಲಿ. ಇಂತಹ ಸಾಧಕರಿಂದ ಭಾರತ ದೇಶ ಮುಂದಿನ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕಗಳ ಬೇಟೆಯಾಡಲಿ. @Vishwabharati24 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆದರೆ ಕಾಮೆಂಟ್ ಮಾಡಿ.